ಇದೊಂದು ಹಳ್ಳಿಕಟ್ಟೆ ಎಂಬ ಗ್ರಾಮ. ಈ ಗ್ರಾಮದಲ್ಲಿ ಚಿಕ್ಕ ಶಾಲೆ ಇತ್ತು. ಮಕ್ಕಳು ಆಟ ಆಡುತ್ತಿದ್ದರು. ಈ ಶಾಲೆಯಲ್ಲಿ ರಾಜು ಎಂಬ ಚುಟುಕು ವಿದ್ಯಾರ್ಥಿ ಓದುತ್ತಿದ್ದ. ಅವನಿಗೆ ಆಟವಾಡುವುದು ತುಂಬಾ ಇಷ್ಟ. ಆದರೆ ಪಾಠ ಬಹಳ ಕಷ್ಟ ಎನಿಸುತ್ತಿತ್ತು. ಪ್ರತಿದಿನ ಶಿಕ್ಷಕರು ಪಾಠ ಹೇಳುತ್ತಿದ್ದರೂ ರಾಮು ಕನಸು ಕಾಣುತ್ತಿದ್ದ. ಅವನಿಗೆ ಪಾಠ ಕೇಳಲು ಮನಸ್ಸೇ ಇರುತ್ತಿರಲಿಲ್ಲ. ಆದರೂ ಬೇಜಾರದಿಂದ ಪಾಠವನ್ನು ಕೇಳುತ್ತಿದ್ದ. ಅದನ್ನು ಗಮನಿಸಿದ ಶಿಕ್ಷಕರು ಅವನಿಗೆ ಏನಾದರೂ ಮಾಡಬೇಕೆಂದು ತಮ್ಮೊಳಗೆ ತಾವೇ ಯೋಚನೆ ಮಾಡಿದರು. ಯೋಚನೆ ಮಾಡಿದ ನಂತರ ಮರುದಿನ ತರಗತಿಗೆ ಬಂದರು. ಒಂದು ವಿಶೇಷವಾದ ಮಾಹಿತಿಯನ್ನು ತಂದರು. ಅವರು ಹೇಳಿದರು, ಇಂದು ಪಾಠ ಇಲ್ಲ, ಒಂದು ಆಟ. ಎಲ್ಲರೂ ಆಟದ ಮೂಲಕ ಪಾಠವನ್ನು ಕಲಿಯೋಣ. ಎಲ್ಲ ಮಕ್ಕಳು ಹರ್ಷಗೊಂಡರು. ಶಿಕ್ಷಕರು ಫಲಕದ ಮೇಲೆ ಚಿತ್ರಗಳನ್ನು ಬಿಡಿಸಿ ಆಟದ ಮೂಲಕ ಪಾಠವನ್ನು ಹೇಳಲು ಪ್ರಾರಂಭಿಸಿದರು. ರಾಮು ಚಿತ್ರಗಳನ್ನು ನೋಡಿ ಹರ್ಷದಿಂದ, ಓಹೋ, ಪಾಠ ಕೂಡ ಒಂದು ಆಟದ ಥರ ಆಗಬಹುದು ಅಲ್ವಾ ಎಂದು ತನ್ನೊಳಗೆ ತಾನೇ ಅಂದುಕೊಂಡನು. ಆ ದಿನದಿಂದ ರಾಜು ಚೆನ್ನಾಗಿ ಓದಲು ಪ್ರಾರಂಭಿಸಿದ. ಪ್ರತಿದಿನ ಮೊದಲನೆಯವನಾಗಿ ಶಾಲೆಗೆ ಬರುತ್ತಿದ್ದ. ಅವನು ಪಾಠ ಓದಿ ಹೊಸ ಚಿತ್ರಗಳನ್ನು ಬಿಡಿಸುತ್ತಿದ್ದ. ಶಿಕ್ಷಕರು ಕೂಡ ಅವನಿಗೆ ಪ್ರೋತ್ಸಾಹಿಸಿದರು. ಶಿಕ್ಷಕರು ಎಲ್ಲ ಮಕ್ಕಳಿಗೆ ಹೇಳಿದರು.
ನೋಡಿ ಮಕ್ಕಳೇ, ಶಿಕ್ಷಣ ಎಂದರೆ ಕೇವಲ ಪುಸ್ತಕವಲ್ಲ, ಅದು ಆನಂದದ ಫಲಕ. ನಾವು ಅದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೀಯೋ ಅದೇ ರೀತಿ ಅದು ನಮಗೆ ದೊರೆಯುವುದು. ಪ್ರತಿಯೊಬ್ಬ ಮಕ್ಕಳು ಪಾಠವನ್ನು ಒಂದು ಆಟದ ಥರ ಎಂದು ತಿಳಿದುಕೊಳ್ಳಿ. ಪ್ರತಿಯೊಬ್ಬರಿಗೂ ಶಿಕ್ಷಣ ಬಹಳ ಮುಖ್ಯ.
ಎಂದು ಹೇಳಿದರು ಶಿಕ್ಷಕರು.